ನಾನು ಎಲೆಕ್ಷನ್ಗೆ ಟಿಕೆಟ್ಗೆ ಎರಡು ಲಕ್ಷ ಕಲೆಕ್ಟ್ ಮಾಡಿದ್ದೆ. ಒಂದು ಇಪ್ಪತ್ತೊಂದು ಇಪ್ಪತ್ತೆರಡು ಕೋಟಿ ಬಂದಿತ್ತು. ಆ ದುಡ್ಡಲ್ಲಿ ಒಂದಷ್ಟು ಬಿಲ್ಗಿಲೆಲ್ಲ ಕೊಟ್ಟೆ. ಇನ್ನೂ ಒಂದು ಸಣ್ಣ ಪಣ್ಣನು ಕೊಡೋದಿದೆ. ಫ್ಲೈಟ್ ಅವ್ರಿಗೆ ಅವ್ರಿಗೆ ಅವ್ರಿಗೆಲ್ಲ ಕಂಪ್ಲೀಟ್ ಎಲ್ಲ ಚಾರ್ಜ್ ಎಲ್ಲ ಕೊಡಬೇಕು, ಅಡ್ವರ್ಟೈಸ್ಮೆಂಟ್ ಕೊಡಬೇಕು, ಎಲ್ಲರೂ ಕೊಡಬೇಕು, ಎಲ್ಲ ಕೊಡೋದಿದೆ. ಈಗ ಪಾರ್ಲಿಮೆಂಟ್ ಒಂದಷ್ಟು ಕಲೆಕ್ಟ್ ಮಾಡುವ ಅಂತಂದ್ರೆ ಎ I C C ಬೇಡ ಅಂತ ಹೇಳ್ಬಿಟ್ರು. ಈಗ ಯಾರು ಕೊಡ್ತಾ ಇಲ್ಲ. ಈಗ ಇವ್ರ ಹತ್ರ ಸಂಬಳ ಕೊಡಕ್ಕೆ ಇಸ್ಕೊತಾ ಇದ್ದೀನಿ. ಸಿ ಎಂ ಸೇನ ಕೊಡ್ತಾರೆ, ಸಂಬಳ ಕೊಡಕ್ಕೆ ಕಾಸಿಲ್ಲ ನನಗೆ. ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಎಂ ಎಲ್ ಎಗಳನ್ನ ಕೊಡಬೇಕು ಅಂತ ಹೇಳಿದ್ದೀನಿ. ಇಂಥ ಪರಿಸ್ಥಿತಿಯಲ್ಲಿ ಇರ್ಬೇಕಾದ್ರೆ, ಎ ಸಿ ಸಿ ದುಡ್ಡಲ್ಲಿ ಇರ್ಬೇಕಾದ್ರೆ ಇನ್ನೂರ ತೊಂಬತ್ತು ಕೋಟಿಯಷ್ಟು ದುಡ್ಡನ್ನ ಇನ್ಕಮ್ ಟ್ಯಾಕ್ಸ್ ಅವ್ರ ಕೈಲಿ ಸೀಸ್ ಮಾಡಿಸ್ಬಿಟ್ಟು ಕೊನೆಗೆ ಟ್ರಿಬ್ಯುನಲ್ಗೆ ಹೋದ್ರೆ ಅಲ್ಲೂ ನಮ್ಗೆ ರಿವಿಲ್ಲ, ಕೋರ್ಟ್ಗೆ ಹೋದ್ರೂ ರಿವಿಲ್ಲ ಅಂತಂದ್ರೆ ಈ ದೇಶದಲ್ಲಿ ನ್ಯಾಯ ಎಲ್ಲಿ ಕೇಳಬೇಕು ಅಂತ. ಓಲಿ ನಮ್ದೇನಾದ್ರು ಒಂದು ಬಿಸ್ನೆಸ್ ಸಂಸ್ಥೆನೆ, ಇದು ಸೋಷಿಯಲ್ ಸೆಟಪ್, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಪಕ್ಷ, ಒಂದು ಪಕ್ಷ ಕೆಲಸ ಮಾಡ್ತಿದೆ. ನಾವೇನು ಬಿಸ್ನೆಸ್ ಅಲ್ಲ, ನಾವು ದೇಣಿಗೆ ಇದ್ದಂತ ದುಡ್ಡು ಜನ ಕೊಟ್ಟಿದ್ದಾರೆ. ನಮ್ಗೇನು ಸಾವಿರಾರು ಕೋಟಿ ರೂಪಾಯಿ ಬಾಂಡ್ ಇದೆ, ನಮ್ಗೇನು ಕೊಟ್ಟಿಲ್ಲ. ನಮ್ಗೆ ಕೊಟ್ಟಿರೋದು only fifteen percent. Sir, only fifteen percent, fifteen percent ಮಾತ್ರ.
Fourteen lakh rupees. Only fourteen lakh rupees. Not even fifteen.
No percent bond
Ah, eleven percent.
eleven percent. ನಮ್ಗೆ ಬಂದಿರೋ bond eleven percent.
B J P received fifty-seven percent.
ಅವ್ರಿಗೆ ಬಿಜೆಪಿ ಅವ್ರಿಗೆ ಐವತ್ತೇಳು ಪರ್ಸೆಂಟ್ ಕೊಟ್ಟವ್ರೆ. ಇವತ್ತು ಟೈಮ್ಸ್ ಆಫ್ ಇಂಡಿಯಾ ಬೇರೆ ಬೇರೆ ಪೇಪರ್ ಎಲ್ಲ ಯಾರು ಎಷ್ಟೆಷ್ಟು ಕೊಟ್ಟವ್ರೆ ಅಂತ ಕಂಪ್ಲೀಟ್ ಎಲ್ಲ ಲಿಸ್ಟ್ ಎಲ್ಲ ಬಂದಿದೆ. ಕೋರ್ಟ್ ಅವರು ಅದನ್ನ ಸ್ಕ್ರಾಪ್ ಮಾಡಿದ್ದಾರೆ, ಫೈವ್ ಟು ಜಡ್ಜ್ಮೆಂಟ್. ಹೆಂಗೆ ನಿಮ್ಗೆ ನಮ್ಗೆ ಸಂಬಂಧ ಹೆಂಗೆ ಇಟ್ಕೊಳ್ಳೋದು, ನಿಮ್ ಬಿಲ್ ಹೆಂಗ್ ಕೊಡೋದು, ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಹೆಂಗ್ ಕೊಡೋದು? ನಾನು ಯಾರೋ ನಮ್ಮ ಪ್ರೆಸ್ ಸೆಕ್ರೆಟರಿಗಳಿಗೆ ತಗೊಂಡ್ರಪ್ಪ ಸ್ವಲ್ಪ ಕೊಟೇಶನ್ ತಗೊಂಡ್ರೆ ಸ್ವಲ್ಪ ಅಡ್ವರ್ಟೈಸ್ಮೆಂಟ್ ಕೊಡುವ, ಬ್ಲಾಕ್ ಮಾಡುವ. ಸರ್ಕಾರ ಇದ್ದೆ, ಸರ್ಕಾರದಲ್ಲಿರೋ ಸರ್ಕಾರ ಎಲೆಕ್ಷನ್ ಬೇರೆ ಟೈಮಲ್ಲಿ ಕೊಡ್ತೀವಿ ನಿಮ್ಗೆ ಅಡ್ವರ್ಟೈಸ್ಮೆಂಟ್. ಈಗ ಅಡ್ವರ್ಟೈಸ್ಮೆಂಟ್ ಕೊಡಕ್ಕೆ ಪಾರ್ಟಿಯಿಂದ ಕೊಡಬೇಕು. ಏನೋ ನಾಲ್ಕು ದಿನ ಕೊಡುವ ನೋಡ್ರಪ್ಪ ಅಂತೇಳಿ ತೆಗೆದುಕೊಂಡು ಬಂದ್ರೆ ಅದನ್ನೆಲ್ಲ ಸೀಸ್ ಮಾಡಿದ್ರೆ ಹೆಂಗೆ ಎಲೆಕ್ಷನ್ ಮಾಡೋದು? ತಾವು ದಯವಿಟ್ಟು ತಾವು ಹೇಳ್ಬೇಕು. ಈಗ ಕಾಂಗ್ರೆಸ್ ಆಫೀಸು ಸಂಬಳ, ಸಾರಿಗೆ, ಬಿಲ್ಡಿಂಗ್ ಮೇಂಟೆನೆನ್ಸು ಎಲ್ಲ ಕಂಪ್ಲೀಟ್. ಎಲ್ಲಿ ಎಲ್ಲಿ ಯಾವ ರೀತಿ ನಾವು ಮಾಡಬೇಕು? ಇದು ಮೊದಲನೇ ಬಾರಿಗೆ ನನ್ನ ನಮ್ಮ ಸಿದ್ದರಾಮಯ್ಯನವರ ನಲವತ್ತು ವರ್ಷಕ್ಕೂ ಹೆಚ್ಚು ರಾಜಕಾರಣ ಮಾಡ್ತಾ ಇದೀವಿ. ಈ ರೀತಿ ಪಾರ್ಟಿ ಅಕೌಂಟ್ನಾಗ ಬಂದು ನೋಡಿ ಆಮೇಲೆ ಯಾವುದು ನಾವು ಈಗ ಇದಾದ್ಮೇಲಂತೂ ಡಿಮಾನಿಟೈಸೇಷನ್ ಆದ್ಮೇಲೆ ಯಾರು ಅಕೌಂಟ್ಗೆ ಒಂದ್ ಎರಡ್ ಸಾವಿರ ಐದು ಸಾವಿರ ಹಾಕ್ಬೋದು, ಕ್ಯಾಶ್ ಗೀಶ್ ಕಟ್ಬೋದು ಬಿಟ್ರೆ ಇಲ್ಲಿ ಯಾವ್ದು ದುಡ್ಡು ಕಟ್ಲಿಕ್ಕೆ ಆಗೋದಿಲ್ಲ. ಯಾರೇ ನಾವು ಅಕೌಂಟ್ ಇಂದನೇ ದುಡ್ಡು ಇಸ್ಕೊಂಡಿರ್ತೀವಿ, ಅಕೌಂಟ್ ಇಂದನೇ ಲೆಕ್ಕ ಇಟ್ಟಿರ್ತೀವಿ, ಚಾರ್ಟೆಡ್ ಅಕೌಂಟ್ ಕೊಂಡು ಇಟ್ಟಿದೀವಿ. ನಾವು ಏನ್ ಕಟ್ಟಬೇಕು ಲೆಕ್ಕಾಚಾರ ಕೊಡ್ತೀವಿ.
ಬೇಕಾದಷ್ಟು ಎಕ್ಸೆಪ್ಷನ್ಸ್ ಎಲ್ಲ ಬೇಕಾದಷ್ಟು ಅವಕಾಶ ಇದೆ.